ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐಇಡಿ ಸಾಮಗ್ರಿಗಾಗಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಸಂಗ್ರಹ ಮಾಡಿದ್ದಾರೆ. ಇನ್ನು ದೆಹಲಿಯ ಕೆಂಪುಕೋಟೆ ಬಳಿ ಐಇಡಿ ಸಾಮಗ್ರಿಗಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಂಗ್ರಹವನ್ನ ಮಾಡಿರುವಂತದ್ದು doctor Muzammil, doctor Adil, doctor Shaheen. ಉಗ್ರ ಉಮರ್ಗೆ ಹಣ ನೀಡಿದ್ದ ಭಯೋತ್ಪಾದಕರು. ಇನ್ನು ಗುರುಗ್ರಾಮ್ ನು ಪ್ರದೇಶದಲ್ಲಿ ಐಇಡಿ ತಯಾರಿಕೆಯನ್ನ ಮಾಡಿದ್ರು. ಐಇಡಿ ತಯಾರಿಕೆಗಾಗಿ ಎನ್ಪಿಕೆ ರಸಗೊಬ್ಬರವನ್ನ ಖರೀದಿ ಮಾಡಿದ್ರು. ಹಾಗೆ ಮೂರು ಲಕ್ಷ ರೂಪಾಯಿ ಮೌಲ್ಯದಷ್ಟು ರಸಗೊಬ್ಬರವನ್ನ ಖರೀದಿ ಮಾಡಿದ್ದಾರೆ. ಸ್ಫೋಟಕವನ್ನ ತಯಾರಿಸಲು ಉಮರ್ಗೆ ಹಣ ಸಂದಾಯವಾಗ್ತಿತ್ತು. ದೆಹಲಿಯ ಕೆಂಪುಕೋಟೆ ಬಳಿ ಐಇಡಿ ಸಾಮಗ್ರಿಗಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಂಗ್ರಹ. ಅದೇ ರೀತಿಯಾಗಿ dr mujammil, dr Adil ಹಾಗೂ dr shaheen ಉಗ್ರ ಉಮರ್ಗೆ ಹಣ ನೀಡಿದ್ದ ಭಯೋತ್ಪಾದಕರು ಅನ್ನೋದು ಮಾಹಿತಿ ಈಗಾಗಲೇ ಬೆಳಕಿಗೆ ಬರ್ತಾ ಇದೆ. ಇನ್ನು ಗುರುಗ್ರಾಮ್ ನೂಹ್ ಪ್ರದೇಶದಲ್ಲಿ ಐಇಡಿಯನ್ನ ತಯಾರಿಕೆ ಮಾಡಿ ಮಾಡಿದ್ರು. ಐಇಡಿ ತಯಾರಿಕೆಗಾಗಿ ಎನ್ಪಿಕೆ ರಸಗೊಬ್ಬರವನ್ನ ತಯಾರಿಕೆ ಮಾಡಿದ್ರು. ಸ್ಫೋಟಕ್ಕೆ ಈಗಾಗಲೇ ಹಣ ಕೂಡ ಸಂಗ್ರಹವಾಗಿದೆ. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಐಇಡಿ ಸಾಮಗ್ರಿಗಾಗಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಸಂಗ್ರಹ ಮಾಡಿದ್ದಾರೆ. Doctor Muzammil, doctor Adil, doctor Shaheen ಉಗ್ರ ಉಮರ್ಗೆ ಭಯೋತ್ಪಾದಕರು ಇಲ್ಲಿ ಹಣ ನೀಡಿದ್ದಾರೆ. ಗುರುಗ್ರಾಮ್ ನೂಹ್ ಪ್ರದೇಶದಲ್ಲಿ ಹಣ ನೀಡಿರುವಂಥದ್ದು. ಏನೋ ಒಂದ್ ಕಡೆ ನೋಡ್ತಾ ಇರ್ಬೋದು, ಸ್ಫೋಟಕ್ಕೆ ಹಣ ಸಂಗ್ರಹ ಮಾಡಿದ್ದಾರೆ. ಐಇಡಿ ತಯಾರಿಕೆಗಾಗಿ ಎನ್ಪಿಕೆ ರಸಗೊಬ್ಬರವನ್ನ ಖರೀದಿ ಮಾಡಿದ್ದಲ್ಲದೆ ಮೂರು ಲಕ್ಷ ರೂಪಾಯಿ ಮೌಲ್ಯದಷ್ಟು ರಸಗೊಬ್ಬರವನ್ನ ಖರೀದಿ ಮಾಡಿದ್ದಾರೆ. ಇನ್ನು ಸ್ಫೋಟಕ ತಯಾರಿಸಲು ಉಮರ್ಗೆ ಹಣ ಸಂದಾಯ ಕೂಡ ಆಗ್ತಾ ಇತ್ತು. ಸ್ಫೋಟಕ್ಕೆ ಇಲ್ಲಿ ಹಣ ಸಂಗ್ರಹ ಆಗ್ತಾ ಇರುವುದಲ್ಲದೆ ಒಂದೊಂದು ಮಾಹಿತಿಗಳು ಕೂಡ ಈಗಾಗಲೇ ಬೆಳಕಿಗೆ ಬರ್ತಾ ಇರುವಂತದ್ದು. ಸ್ಫೋಟಕ್ಕೆ ಅಲ್ ಫಲಾಹ್ ವಿವಿಯಲ್ಲೇ ಮಾಸ್ಟರ್ ಪ್ಲಾನ್ ಒಂದನ್ನ ಮಾಡ್ಕೊಂಡಿದ್ದಾರೆ. ಅಲ್ ಫಲಾಹ್ ವಿವಿಯ ಬಾಯ್ಸ್ ಹಾಸ್ಟೆಲ್ನಲ್ಲಿ ಸಂಚು, white collar meeting point room number thirteen doctor Muzammil ಶಕೀಲ್ಗೆ ಸೇರಿತು ಎನ್ನಲಾದ ರೂಮ್ ಇದು. ಇನ್ನು ಕೊಠಡಿ ಹದಿಮೂರರಲ್ಲಿ ಕೆಮಿಕಲ್ ಮತ್ತು ಡಿಜಿಟಲ್ ಡೇಟಾ ಅನ್ನ ರಿಕವರಿ ಮಾಡ್ಕೊಳ್ತಿದ್ರು. ಕೆಮಿಕಲ್, ಡಿಜಿಟಲ್ ಡಿವೈಸ್, ಪೆನ್ಡ್ರೈವ್ಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಅಲ್ ಫಲಾಹ್ ವಿವಿಯ ಹದಿನೇಳನೇ ಬಿಲ್ಡಿಂಗ್ನಲ್ಲಿ ಈಗಾಗಲೇ ಎನ್ಐಎ ಅಧಿಕಾರಿಗಳು ಪರಿಶೀಲನೆಯನ್ನ ಮುಂದುವರಿಸಿದ್ದಾರೆ. ಸ್ಫೋಟಕ್ಕೂ ಮುನ್ನ ವಿವಿಯಲ್ಲಿ ಉಗ್ರರು ಮೀಟಿಂಗ್ ಅನ್ನ ಮಾಡಿದ್ದಾರೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಸ್ಫೋಟಕ್ಕೆ ಅಲ್ ಫಲಾಹ್ ವಿವಿಯಲ್ಲೇ ಮಾಸ್ಟರ್ ಪ್ಲಾನ್ ಒಂದನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅಲ್ ಫಲಾಹ್ ವಿವಿಯ ಬಾಯ್ಸ್ ಹಾಸ್ಟೆಲ್ನಲ್ಲಿ ಸಂಚು ರೂಪಿಸಿದ್ರು. White collar meeting point room number ಹದಿಮೂರು ಡಾಕ್ಟರ್ ಮುಜಾಮಿಲ್ ಶಕೀಲ್ಗೆ ಸೇರಿದ್ದು ಎನ್ನಲಾದ ರೂಮ್ ಅಂತಾನೆ ಹೇಳ್ಬೋದು. ಇನ್ನು ವಿವಿಯಲ್ಲೇ ಮಾಸ್ಟರ್ ಪ್ಲಾನ್ ಒಂದನ್ನ ಮಾಡ್ಕೊಂಡಿರೋದು ಇಲ್ಲಿ ಗೊತ್ತಾಗ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅರುಣ್, ಇಲ್ಲಿ ನೋಡ್ತಾ ಇರ್ಬೋದು dr mujammil, dr Adil ಹಾಗೆ dr shaheen ಉಗ್ರ ಉಮರ್ಗೆ ಹಣ ನೀಡಿದ್ದು ಭಯೋತ್ಪಾದಕರು ಅನ್ನೋದು ಇಲ್ಲಿ ಒಂದ್ ಕಡೆ ಗೊತ್ತಾಗ್ತಾ ಇದೆ. ಇವರು ಕಾರ್ ಬ್ಲಾಸ್ಟ್ ಮಾಡೋದಕ್ಕಿಂತ ಮುಂಚೆ ವಿವಿಯಲ್ಲಿ ಮೀಟಿಂಗ್ ಕೂಡ ಮಾಡಿದ್ರು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತ, ಏನಂದ್ರೆ ದೆಹಲಿ ಆ ಸ್ಫೋಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಆಲ್ ಫಲಾಹ್ ಯೂನಿವರ್ಸಿಟಿಯಲ್ಲಿ ಸಹ ಏನು ಉಗ್ರರು ಸ್ಫೋಟಕ್ಕೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿರುವಂತದ್ದು. ಅಂದ್ರೆ ಏನೇ ಈಗ ಈ ಒಂದು ಪ್ರಕರಣದ ತನಿಖೆಯನ್ನು ಮಾಡ್ತಾ ಇದೆ. ತನಿಖೆ ಮಾಡುವಂತ ಸಂದರ್ಭದಲ್ಲಿ ಏನು ಆ ಯೂನಿವರ್ಸಿಟಿ ಏನಿದೆ ಮತ್ತೆ ಅಲ್ಲಿ ಏನು ಡಾಕ್ಟರ್ ಉಮರ್ ಏನಿದ್ದಾನೆ, ಸೊ ಆತ ಏನು ಕೆಲವೊಂದಷ್ಟು ವ್ಯಾಸಂಗ ಮಾಡಿದ್ದ ಅನ್ನೋದು ಸಹ ಗೊತ್ತಾಗಿರುವಂತದ್ದು. ಮತ್ತೆ dr mujammil ಏನಿದೆ ಆತ ಶಕೀಲ್ ಮುಜಾಮಿಲ್ ಶಕೀಲ್ ಏನಿದೆ, ಸೊ ಆತನು ಸಹ ಅದೇ ಒಂದು ಯೂನಿವರ್ಸಿಟಿಯಲ್ಲಿ ಮತ್ತೆ ಅದೇ ಒಂದು ವಿವಿಯಲ್ಲಿ ಒಂದು ಬಾಯ್ಸ್ ಹಾಸ್ಟೆಲ್ ನಲ್ಲಿ ವ್ಯಾಸಂಗವನ್ನ ಇದ್ದುಕೊಂಡು ಆ ವ್ಯಾಸಂಗವನ್ನ ಮಾಡಿದ್ದ. ಸೊ ಹಾಗಾಗಿ ಅವರು ಸಹ ಅಲ್ಲಿ ಸಂಚು ರೂಪಿಸಿದ್ರು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿರುವಂತದ್ದು. ಕೊಠಡಿ ಹದಿಮೂರು ಏನಿದೆ, ಸೊ ಅಲ್ಲಿ ಒಂದು ಕೆಲವೊಂದಷ್ಟು ಕೆಮಿಕಲ್ಸ್ ಇರ್ಬೋದು, ಮತ್ತೆ ಡಿಜಿಟಲ್ ಇರ್ಬೋದು, ಮತ್ತೆ ಡಿಜಿಟಲ್ ಡೇಟಾ ರಿಕವರಿ ರಿಕವರಿಯನ್ನು ಸಹ ಮಾಡಿ ಮಾಡಿರುವಂತದ್ದು, ಮತ್ತೆ ಕೆಮಿಕಲ್ ಇರ್ಬೋದು, ಮತ್ತೆ ಡಿಜಿಟಲ್ ಮತ್ತೆ ಡಿವೈಸ್ಗಳು, ಪೆನ್ ಡ್ರೈವ್ಗಳು ವಶತೆಯನ್ನ ಸಹ ಈಗ ಎನ್ ಐ ಅಧಿಕಾರಿಗಳು ಪಡ್ಕೊಂಡಿರುವಂತದ್ದು. ಮತ್ತೆ ಆ ಒಂದು ಆಲ್ ಫಲಾಹ್ ಯೂನಿವರ್ಸಿಟಿ ಏನಿದೆ, ಸೊ ಅದು ಒಂದು ಹದಿನೇಳು ಬಿಲ್ಡಿಂಗ್ ಏನಿದೆ, ಸೊ ಆ ಒಂದು ಬಿಲ್ಡಿಂಗ್ ನಲ್ಲಿ ಈಗಾಗಲೇ ಎನ್ ಐ ಅಧಿಕಾರಿಗಳು ಬೆಳಗಿನ ಸಹ ಆ ಪರಿಶೀಲನೆ ಮಾಡ್ತಾ ಇರುವಂತ. ಸ್ಫೋಟಕ್ಕೂ ಮುನ್ನ ವಿವಿ ಇಲ್ಲಿ ಉಗ್ರರು ಮೀಟಿಂಗ್ ಅನ್ನ ಮಾಡಿ ಯಾವ ರೀತಿ ನಾವು ಸ್ಫೋಟವನ್ನ ಮಾಡಬೇಕು, ಮತ್ತೆ ಯಾಕಂದ್ರೆ ಯೂನಿವರ್ಸಿಟಿ ಅಂದ್ರೆ ಮತ್ತೆ ವಿವಿ ಅಂದ್ರೆ ಯಾರಿಗೂ ಸಹ ಒಂದು ಡೌಟ್ ಬರಲ್ಲ, ಮತ್ತೆ ಯಾರಿಗೂ ಸಹ ಸಂಶಯ ಬರಲ್ಲ ಅನ್ನೋದು ಮಾಹಿತಿಯನ್ನ ಇಟ್ಕೊಂಡು ಇವರು ಪ್ಲಾನಿಂಗ್ ಅನ್ನ ಮಾಡಿರುವಂತ ಮೇಲ್ನೋಟಕ್ಕೆ ಗೊತ್ತಾಗಿರುವಂತದ್ದು. ಅಂಕಿತಾ.
Thank you Arun ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಅಲ್ ಫಲಾಹ್ ವಿವಿಯಲ್ಲಿ ಸ್ಫೋಟಕ್ಕೆ ಇವರು ಮಾಸ್ಟರ್ ಪ್ಲಾನ್ ಒಂದನ್ನ ಮಾಡ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ ಫಲಾಹ್ ವಿವಿಯ ಬಾಯ್ಸ್ ಹಾಸ್ಟೆಲ್ನಲ್ಲಿ ಇನ್ನು ಕಾರ್ ಬ್ಲಾಸ್ಟ್ ಆಗೋದಕ್ಕಿಂತ ಮುಂಚೆ ಇವರೆಲ್ಲರೂ ಕೂಡ ಒಂದ್ ಕಡೆ ಕುಳಿತುಕೊಂಡು ಸಂಚನ್ನ ರೂಪಿಸಿದ್ರು. ಅದಷ್ಟೇ ಅಲ್ಲದೆ ಇನ್ನು ಒಂದ್ ರೀತಿಯಾಗಿ ವೈಟ್ ಕಾಲರ್ ಇನ್ನು white collar meeting point room number ಹದಿಮೂರು ಡಾಕ್ಟರ್ ಮುಜಾಮಿಲ್ ಶಕೀಲ್ಗೆ ಸೇರಿದ್ದು ಎನ್ನಲಾದ ಈ ರೂಮ್ನಲ್ಲಿ ಇವರೆಲ್ಲರೂ ಕೂಡ ಮೀಟಿಂಗ್ ಅನ್ನ ಮಾಡ್ಕೊಂಡಿರುವಂತದ್ದು. ಕೊಠಡಿ ಹದಿಮೂರರಲ್ಲಿ ಕೆಮಿಕಲ್ ಮತ್ತು ಡಿಜಿಟಲ್ ಡೇಟಾ ಅನ್ನ ಈಗಾಗಲೇ ಎನ್ಐಎ ಅಧಿಕಾರಿಗಳು ಕೂಡ ರಿಕವರಿ ಮಾಡ್ಕೊಂಡಿದ್ದಾರೆ. ಅಲ್ ಫಲಾಹ್ ವಿವಿಯ ಹದಿನೇಳನೇ ಬಿಲ್ಡಿಂಗ್ನಲ್ಲಿ ಈಗಾಗಲೇ ಎನ್ಐಎ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿರುವಂತದ್ದು. ಎಂಟು ಉಗ್ರರು ನಾಲ್ಕು ಸ್ಥಳಗಳಲ್ಲಿ ಸರಣಿ ಸ್ಫೋಟಕ್ಕೆ ಸಂಚು ರೂಪಿಸಿರುವಂತದ್ದು. ಪ್ರಮುಖ ನಾಲ್ಕು ನಗರಗಳನ್ನ ಇವರೆಲ್ಲರೂ ಕೂಡ ಟಾರ್ಗೆಟ್ ಮಾಡಿದ್ದಾರೆ. ಎನ್ಐಎ ತನಿಖೆಯ ವೇಳೆ ಸ್ಫೋಟಕ ಒಂದ್ ಮಾಹಿತಿಗಳು ಒಂದೊಂದಾಗಿ ಬಯಲಾಗ್ತಾ ಇದ್ದಾವೆ. ಇನ್ನು ಸರಣಿ ಸ್ಫೋಟಕ್ಕೆ ಸಂಚು ರೂಪಿಸಿದ್ರು ಈ ಐದು ಡಾಕ್ಟರ್ಸ್. ಪ್ರತಿ ನಗರಕ್ಕೆ ಇಬ್ಬರ ತಂಡವನ್ನ ಕಳಿಸಲಾಗಿತ್ತು. ದೊಡ್ಡ ಮಟ್ಟದ ಬ್ಲಾಸ್ಟ್ಗೆ ಈ ಐದು ಉಗ್ರರು ಕೂಡ ಸಂಚು ರೂಪಿಸಿದ್ರು ಅನ್ನೋದು ಈಗಾಗಲೇ ಗೊತ್ತಾಗ್ತಾ ಇದೆ. ಎನ್ಕ್ರಿಪ್ಟ್ ಅಪ್ಲಿಕೇಶನ್ ಇನ್ನು ಎನ್ಕ್ರಿಪ್ಟ್ ಅಪ್ಲಿಕೇಶನ್ಗಳ ಮೂಲಕ ಇವರು ದೊಡ್ಡದಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಇನ್ನು ಕೆಂಪುಕೋಟೆ ಸ್ಫೋಟದ ಮಾಹಿತಿಗಳು ಒಂದೊಂದಾಗಿಯೇ ಇಲ್ಲಿ ಬಯಲಾಗ್ತಾ ಇದ್ದಾವೆ. ಐಇಡಿ ಸಾಮಗ್ರಿಗಳಿಗಾಗಿ ಆರೋಪಿಗಳು ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಸಂಗ್ರಹಿಸಿದ್ದಾರೆ. ಅದಷ್ಟೇ ಅಲ್ಲದೆ ಇವರೆಲ್ಲರೂ ಕೂಡ ಕೆಂಪುಕೋಟೆಯ ಸ್ಫೋಟದ ಆರೋಪಿಗಳಾಗಿರುವಂತಹ dr mujammil, dr Adil ಮತ್ತು ಡಾಕ್ಟರ್ ಉಮರ್ ಒಟ್ಟಾಗಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನ ಭಯೋತ್ಪಾದಕರ ಮೂಲಕ ಸಂಗ್ರಹ ಮಾಡಿಕೊಂಡಿರುವಂತದ್ದು. ಇನ್ನು ಉಮರ್ಗೆ ಹಸ್ತಾಂತರಿಸಲಾಗಿದೆ ಅಂತ ದೆಹಲಿ ಪೊಲೀಸ್ ಮೂಲಗಳು ಕೂಡ ಈಗಾಗಲೇ ಬಹಿರಂಗಪಡಿಸಿದ್ದಾವೆ. ಇನ್ನು ಈ ಹಣವನ್ನ ಬಳಸಿಕೊಂಡು ಐಇಡಿಗಳನ್ನ ತಯಾರಿಸಲು ಗುರುಗ್ರಾಮ್ ಮತ್ತು ನೂಹ್ ಸೇರಿದಂತೆ ಪ್ರದೇಶಗಳಿಂದ ಸುಮಾರು ಮೂರು ಲಕ್ಷ ರೂಪಾಯಿ ಮೂಲದ ಮೌಲ್ಯದ ಇಪ್ಪತ್ತು ಕ್ವಿಂಟಾಲ್ಗೂ ಹೆಚ್ಚು ಎನ್ ಪಿ ಕೆ ರಸಗೊಬ್ಬರವನ್ನ ಇವರು ಖರೀದಿ ಮಾಡ್ತಾ ಇದ್ರು ಅನ್ನೋದು ಈಗಾಗಲೇ ಗೊತ್ತಾಗ್ತಾ ಇದೆ. ಸಿಗ್ನಲ್ ಅಪ್ಲಿಕೇಶನ್ನಲ್ಲಿ ಆದಿಲ್ ಮತ್ತು ಮುಜ್ಮಿಲ್ ಸೇರಿದಂತೆ ಅವರ ಚಟುವಟಿಕೆಗಳನ್ನ ಸಂಘಟಿಸಲು ಉಮರ್ ಎರಡು ಮತ್ತು ನಾಲ್ಕು ಸದಸ್ಯರ ಗುಂಪನ್ನ ರಚಿಸಿದ್ದಾರೆ ಅನ್ನೋದು ಈಗಾಗಲೇ ತನಿಖಾ ಅಧಿಕಾರಿಗಳಿಂದ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಒಂದೊಂದಾಗಿ ಇವರು ಬಹಳಷ್ಟು ಪ್ರೀ ಪ್ಲಾನ್ ಎರಡು ವರ್ಷದಿಂದ ಸ್ಫೋಟ ಮಾಡಬೇಕು ಅಂತ ಹೇಳಿ ಇವರೇ ನಾಲ್ಕು ಜನ ನಾಲ್ಕು ಜನ ಡಾಕ್ಟರ್ಸ್ಗಳು ಪ್ರೀ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಸ್ಫೋಟಕ್ಕೆ ಏನೆಲ್ಲ ಬೇಕು ಅನ್ನೋದನ್ನ ಇನ್ನು ಅದೇ ರೀತಿಯಾಗಿ ಈ ಕೆಂಪು ಕೋಟೆಯ ಬಳಿ ಕಾರ್ ಬ್ಲಾಸ್ಟ್ ಆಗೋದಕ್ಕಿಂತ ಮುಂಚೆ ಸಾಕಷ್ಟು ಇವರೆಲ್ಲರೂ ಕೂಡ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಇವರಿಗೆ ಆ ಬ್ಲಾಸ್ಟ್ಗೆ ಏನೆಲ್ಲ ಬೇಕು, ಯಾವ ರೀತಿಯಾಗಿ ಏನೆಲ್ಲ ಸಂಗ್ರಹಿಸಬೇಕು ಅನ್ನೋದನ್ನ ಇವರೆಲ್ಲರೂ ಕೂಡ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಭಯೋತ್ಪಾದಕರ ಮೂಲಕ ಹಣವನ್ನ ಸಂಗ್ರಹಿಸಿರುವಂತದ್ದು.